ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, tula rashi ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ತುಲಾ ರಾಶಿಯವರಿಗೆ ಯಾವ ರೀತಿ ವರ್ಷ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಶ್ರೀ ಕ್ರೋಧಿನಾಮ ಸಂವತ್ಸರ 9 ಏಪ್ರಿಲ್ 2024ರಿಂದ 29 ಮಾರ್ಚ್ 2025ರ ವರ್ಷ ಭವಿಷ್ಯ ಕಾರ್ಯಕ್ರಮ. 9/4/2024 ಮಂಗಳವಾರ, ಚೈತ್ರ ಮಾಸ ಶುಕ್ಲ ಪ್ರತಿಪದ ಚಾಂದ್ರಮಾನ ಯುಗಾದಿ ಹಬ್ಬವನ್ನ ನಾವು ಆಚರಣೆಯನ್ನ ಮಾಡಬೇಕು. ಯುಗಾದಿ ಹಬ್ಬವನ್ನ ಎರಡು ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತೆ. ಮತ್ತೊಂದು ಅಂದ್ರೆ ಸೌರಮಾನ ಪದ್ಧತಿ. 13/4/2024 ರವಿ ಮೇಷರಾಶಿಗೆ ಶನಿವಾರ ಸಂಚಾರ ಆಗ್ತಾನೆ. ಅವತ್ತಿನ ದಿನ ಮಾಡುವಂತಹ ಅದು ಕೂಡ ಯುಗಾದಿ ಹಬ್ಬ ಆಗುತ್ತೆ. ಎಲ್ಲರೂ ಕೂಡ ನಾವು ಚಾಂದ್ರಮಾನ ಪದ್ಧತಿಯಂತೆ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಹಾಗಾದ್ರೆ ಈ ಸಂವತ್ಸರ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ, ತುಲಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ಎಲ್ಲ ವಿಚಾರವನ್ನು ತಿಳಿಸ್ತೀನಿ. ನೀವೇನು ತುಲಾ ರಾಶಿ ಜಾತಕರಾಗಿದ್ದು ಚಿತ್ತಾ ನಕ್ಷತ್ರ, ಸ್ವಾತಿ, ವಿಶಾಖ ನಕ್ಷತ್ರ ಆಗಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಕ್ರೋಧಿನಾಮ ಸಂವತ್ಸರ ಏನಾಗ್ಬೋದು ಈ ಸಂವತ್ಸರ ಈ ವರ್ಷದಲ್ಲಿ ಅಂದಾಗ, ಯುದ್ಧಗಳು, ಯುದ್ಧದ ಭೀತಿ. ಯುದ್ಧ ಮಾಡೋದ್ರಿಂದ ಯಾರು ಬಡವರಾಗ್ತಾರೆ? ಪ್ರಜೆಗಳು ದರಿದ್ರರಾಗ್ತಾರೆ. ಯುದ್ಧ ಅಂದ್ರೆ ಈ ಕಾಲದಲ್ಲಿ ಯಾರ ಯುದ್ಧ ಅಂದಾಗ ರಾಜಕಾರಣಿಗಳು ಒಬ್ರಿಗೊಬ್ರು ಕಾಲೆಳೆಯೋದು. ಆಮೇಲೆ ಈಗ ನಿಮ್ಗೆ ಗೊತ್ತಿದೆ ಚೀನಾ ದೇಶದ ವಿಸ್ತಾರವಾದ ಇದು, ಅಂದ್ರೆ ಪಕ್ಕದ ರಾಜ್ಯ ಅಥವಾ ದೇಶವನ್ನ ಆಕ್ರಮಿಸಿ ಅನುಭವಿಸುವಂತವರು. ಆಮೇಲೆ ರಷ್ಯಾ ಯುಕ್ರೇನ್ ಯುದ್ಧ ಇನ್ನೂ ಅತಿ ಹೆಚ್ಚಾಗುವ ಸಾಧ್ಯತೆಗಳು. ಹಿಂಗೆ ದೇಶ ದೇಶಗಳ ಯುದ್ಧ ಭೀತಿ ಎದುರಾಗುತ್ತೆ ಈ ಸಂವತ್ಸರ. ನಿಮ್ಗೆಲ್ಲ ಗೊತ್ತಿದೆ, 2019 2020 ಯುಗಾದಿ ಭವಿಷ್ಯ ಹೇಳ್ಬೇಕಾದ್ರೂ ಕೂಡ ನಾನು ನಿಮಗೆ ತಿಳಿಸಿದ್ದೆ, ಸಾಂಕ್ರಾಮಿಕ ರೋಗ ಇಡೀ ವಿಶ್ವದಲ್ಲಿ ಹರಡಿದ್ರೆ 2020ಕ್ಕೆ ಭಾರತ ದೇಶದಲ್ಲೂ ಬರುತ್ತೆ ಅನ್ನುವಂಥ ಭವಿಷ್ಯವನ್ನ ನಾನು ನುಡಿದಿದ್ದು ಈಗ ನಿಮ್ಗೆ ಜ್ಞಾಪಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾದ್ರೆ ದೇಶ ದೇಶಗಳ ಯುದ್ಧ ಭೀತಿ ಇರುತ್ತೆ.
ಬೆಂಕಿ, ವಿದ್ಯುತ್ ಶಕ್ತಿ, ವಾಹನಗಳು, ಅಗ್ನಿ ಅವಘಡಗಳು ಆಗುವಂಥದ್ದು, ಅಂದ್ರೆ ಅಗ್ನಿ ಭಯ ಹೆಚ್ಚಾಗುತ್ತೆ, ಬೆಳೆ ಕಡಿಮೆ ಆಗುತ್ತೆ, ಕ್ಷಾಮ ಬಾಧೆ ಹೆಚ್ಚಾಗುತ್ತೆ. ನಾನು ರೈತರು ಗುರುಜಿ, ರೈತರಲ್ಲಿ ಯಾರೇ ಇರಲಿ ಎಲ್ಲರಿಗೂ ಕೂಡ ಮಳೆ ಅನ್ನೋದು ಬಹಳ ಮುಖ್ಯ. ಮಳೆ ಬೆಳೆ ಮಧ್ಯಮವಾಗಿ ಇರುತ್ತೆ. ಈ ಸಲ ರಾಜ ಬಂದು ಕುಜ, ಮಂತ್ರಿ ಬಂದು ಶನಿ ಮಹಾತ್ಮ. ಹಾಗಾದ್ರೆ ಈ ತುಲಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ನಿಮ್ಮ ಕೆಲವರು ಹೇಳ್ತೀರಾ, ಗುರುಜಿ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೆ ನಿಮ್ಮ ನಾಮ ನಕ್ಷತ್ರದಂತೆ ನೀವು ನೋಡಬಹುದು. ನಿಮ್ಮ ಹೆಸರು ರವಿ, ರಾ ಅಕ್ಷರ, ರಿ ಅಕ್ಷರ, ರು ಋಷಿ, ರಿ ರೀನಾ, ಆ ತರ ರೇವಣ್ಣ, ರೇ ರೋ ರೋಹಿಣಿ, ತಾ ಅಕ್ಷರ ತಮ್ಮಯ್ಯ, ಸಾರಿ, ಈ ತರ ತಿಮ್ಮಯ್ಯ, ತಿಮ್ಮಣ್ಣ, ತಿಮ್ಮಪ್ಪ, ತಿ ಅಕ್ಷರ, ತು ತುಳಸಿ, ತೇ ಅಕ್ಷರ. ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಅಕ್ಷರಗಳಿಂದ ನಿಮ್ಮ ಹೆಸರು ಸ್ಟಾರ್ಟ್ ಆದ್ರೆ ನೀವೆಲ್ಲ tula rashi ಜಾತಕರು. ಹಾಗಾದ್ರೆ ಈ ವರ್ಷ ನಿಮಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅಂತ ನಕ್ಷತ್ರ ಆಧಾರ ಅನುಸಾರ ಕೂಡ ನಾನು ತಿಳಿಸ್ತೀನಿ. ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಹಣ ಬಹಳ ಮುಖ್ಯ ಅಲ್ವಾ? ನಾನು ಇಲ್ಲಿ ವಿಡಿಯೋ ಮಾಡ್ಬೇಕಾದ್ರೂ ಹಣ ಬೇಕು, ನೀವು ಅಲ್ಲಿ ನೋಡ್ಬೇಕಾದ್ರೂ ಮೊಬೈಲು, ಇಂಟರ್ನೆಟ್ಟು, ಹಣ ಬೇಕು. ಹಾಗಾದ್ರೆ ನಿಮಗೆ ರೆವಿನ್ಯೂ, ಗೌರ್ಮೆಂಟ್ ನಡೆಸಬೇಕಾದ್ರೆ ಗೌರ್ಮೆಂಟ್ಗೆ ರೆವಿನ್ಯೂ ಬೇಕು, ಕಂದಾಯ ಬೇಕು. ಹಾಗೆ ಈಗ ನಿಮಗೆ ಯಾವ ನಕ್ಷತ್ರದವ್ರಿಗೆ, ತುಲಾ ರಾಶಿಯವರಿಗೆ ಎಷ್ಟು ರೆವಿನ್ಯೂ ಇನ್ಕಮ್ ಎಷ್ಟಿರುತ್ತೆ ಅಥವಾ ಕಂದಾಯ ಎಷ್ಟಿರುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ನಿಮ್ದು ತುಲಾ ರಾಶಿಯಾಗಿ ಚಿತ್ತಾ ನಕ್ಷತ್ರ ಆಗಿದ್ರೆ, ಚಿತ್ತಾ ನಕ್ಷತ್ರ 4 4 ತಿಂಗಳ ಭವಿಷ್ಯ, ನಿಮ್ಗೆ ಎಷ್ಟು ಹಣ ಏನ್ ಬರುತ್ತೆ ಅನ್ನುವಂಥ ವಿಚಾರ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ 4 ತಿಂಗಳು ನಿಮಗೆ ಚಿತ್ತಾ ನಕ್ಷತ್ರ. 4 ತಿಂಗಳು ಚೈತ್ರ, ವೈಶಾಖ ಕನ್ನಡ ಎಲ್ಲ ಬರಲ್ಲ ಗುರುಜಿ, ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಗೆ ಹೇಳ್ಕೊಡ್ತಾ ಇದ್ರು, ಈಗ ನನ್ಗೆ ಇಂಗ್ಲಿಷ್ ಪ್ರಕಾರ ಗೊತ್ತಾಗುತ್ತೆ ಅನ್ನುವಂಥವ್ರು ಚೈತ್ರ ಅಂದಾಗ ಮಾರ್ಚ್ ಅಂಡ್ ಏಪ್ರಿಲ್, ಆಮೇಲೆ ಆಷಾಢ ಅಂದ್ರೆ ಜೂನ್ ಅಂಡ್ ಜುಲೈ, ಅಂದ್ರೆ ನಾನು March, April, May, June, July, March ಇಂದ ಏಪ್ರಿಲ್ ಮಧ್ಯದಿಂದ ಜೂನ್ ಜುಲೈ ಮಧ್ಯದವರೆಗೂ 4 ತಿಂಗಳು ಪ್ರಥಮ ಅಂತೀವಿ. ಚಿತ್ತಾ ನಕ್ಷತ್ರಕ್ಕೆ ಒಂದು ನಿಮಗೆ ದ್ರವ್ಯ ಲಾಭ ಇದೆ, ಒಂದರಷ್ಟು. ಇದು ಎಷ್ಟು ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೋ ಅಷ್ಟು ಧನ ಲಾಭ ಜಾಸ್ತಿ ಆಗುತ್ತೆ. ಇನ್ನ ನೆಕ್ಸ್ಟ್ 4 ತಿಂಗಳು ಅಂದ್ರೆ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕ ಮಾಸ, ಅಂದ್ರೆ ಜುಲೈ ಆಗಸ್ಟ್ ಇಂದ ಅಕ್ಟೋಬರ್ ನವೆಂಬರ್ ವರೆಗೂ, ಅಂದ್ರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತೆ ನವೆಂಬರ್ ಮಧ್ಯದಲ್ಲಿ ಕಾರ್ತೀಕ ಮಾಸ ಮುಗಿಯುತ್ತೆ. ಅವಾಗ ನಿಮಗೆ ದ್ರವ್ಯ ಲಾಭ, ಧನ ಲಾಭ 2ರಷ್ಟು ಜಾಸ್ತಿ ಆಗುತ್ತೆ. ಅದಾದ ಮೇಲೆ 8 ತಿಂಗಳಾಗೋಯ್ತು. ಇನ್ನು ಮಿಕ್ಕ 4 ತಿಂಗಳುಗಳು ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಮಾರ್ಗಶಿರ ಮಾಸ ನವೆಂಬರ್ ಡಿಸೆಂಬರ್ ಮಧ್ಯದಲ್ಲಿ ಬರುತ್ತೆ, ಫಾಲ್ಗುಣ ಮಾಸ ಫೆಬ್ರವರಿ ಮಾರ್ಚ್ ಅಲ್ಲಿ ಮುಗಿಯುತ್ತೆ. ಅಲ್ಲಿವರೆಗೂ ನಿಮಗೆ ತೃತೀಯ ಅಂತ ತಗೊಂಡಾಗ ಅಲ್ಲಿ ನಿಮಗೆ ದ್ರವ್ಯ ಲಾಭ 4ರಷ್ಟಾಗುತ್ತೆ. ಫಸ್ಟು 4 ತಿಂಗಳು 1, ಎರಡನೇ 4 ತಿಂಗಳು 2ರಷ್ಟು ಲಾಭ, ಕೊನೆ 4 ತಿಂಗಳಲ್ಲಿ ನಿಮಗೆ 4ರಷ್ಟು ಧನ ಲಾಭ, ಕಂದಾಯ ರೆವಿನ್ಯೂ ನಿಮಗೆ ಬರುತ್ತೆ ಅನ್ನುವಂಥ ವಿಚಾರ. ಇನ್ನ ಬೇರೆ ನಕ್ಷತ್ರ ಅಂದ್ರೆ ತುಲಾ ರಾಶಿಯಲ್ಲಿ ಬರುವಂಥದ್ದು ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರದವರು ಕಾಯ್ತಾ ಇರ್ತೀರಾ, ಗುರುಜಿ ನಮ್ಗೇನು ರೆವಿನ್ಯೂ ಹಣಕಾಸು ಹೇಗಿರುತ್ತೆ ತಿಳಿಸಿ ಅಂತ. ಸ್ವಾತಿ ನಕ್ಷತ್ರದವ್ರಿಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ ನಾನು ಹೇಳ್ಬಿಟ್ಟೆ. ಯಾವಾಗಿಂದ? ಮಾರ್ಚ್ ಇಂದ ಏಪ್ರಿಲ್ ಮಧ್ಯದಿಂದ ಜೂನ್ ಮತ್ತೆ ಜುಲೈ ಮಧ್ಯದವರೆಗೂ ಈ ತಿಂಗಳುಗಳು ಬರುತ್ತೆ. 4 ತಿಂಗಳು ಸ್ವಾತಿ ನಕ್ಷತ್ರದವ್ರಿಗೆ ದ್ವಿತೀಯದಲ್ಲಿ ಅಲ್ಲ ಪ್ರಥಮದಲ್ಲಿ ಸ್ವಾತಿ ನಕ್ಷತ್ರದವ್ರಿಗೆ 4ರಷ್ಟು ಧನಲಾಭ ಆಗುತ್ತೆ, 4. ಆಮೇಲೆ ಅದಾದ ನಂತರ ದ್ವಿತೀಯ ಅಂದಾಗ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ, ಅಂದ್ರೆ ಜುಲೈ ಆಗಸ್ಟ್ ಇಂದ ಅಕ್ಟೋಬರ್ ನವೆಂಬರ್ ವರೆಗೂ ಸ್ವಾತಿ ನಕ್ಷತ್ರದವ್ರಿಗೆ 0, ಶೂನ್ಯ, 0 ಅಂದ್ರೆ ಶೂನ್ಯ, ಅಂದ್ರೆ ಮಹಾಭಯ ಅನ್ನೋದು ಆರಂಭ ಆಗುತ್ತೆ. ಸ್ವಾತಿ ನಕ್ಷತ್ರದವ್ರಿಗೆ ಇನ್ನು ಕೊನೆ 4 ತಿಂಗಳು ಅಂದ್ರೆ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸದಲ್ಲಿ ಅಂದ್ರೆ ನವೆಂಬರ್ ಡಿಸೆಂಬರ್ ಇಂದ ಫೆಬ್ರವರಿ ಮಾರ್ಚ್ ವರೆಗೂ ನಿಮಗೆ ದ್ರವ್ಯ ಲಾಭ 2ರಷ್ಟಿರುತ್ತೆ, ರೆವಿನ್ಯೂ 2ರಷ್ಟಿರುತ್ತೆ. ಅಂದ್ರೆ ಫಸ್ಟ್ 4 ತಿಂಗಳು 4, ತದನಂತರ 4 ತಿಂಗಳು 0, ತದನಂತರ 4 ತಿಂಗಳು 2 ಅನ್ನುವಂಥ ವಿಚಾರ ಬರೆದಿಟ್ಕೊಳ್ಳಿ. ಇನ್ನ ಈ ವರ್ಷದಲ್ಲಿ ವಿಶಾಖ ನಕ್ಷತ್ರ, ವಿಶಾಖ ನಕ್ಷತ್ರದವ್ರಿಗೆ ದ್ರವ್ಯ ಲಾಭ, ಧನ, ಯಾಕಂದ್ರೆ ಧನ ಬೇಕು, ಧನ ಹೆಂಗೆ ಬರುತ್ತೆ, ಎಷ್ಟು ಬರುತ್ತೆ ಅಂತ 4 4 ತಿಂಗಳು ತಿಳಿಸ್ತಾ ಹೋದಾಗ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ 4 ತಿಂಗಳು ಅಂದ್ರೆ March, April, April May, May June, June ಜುಲೈವರೆಗೂ 7ರಷ್ಟು ನಿಮಗೆ ದ್ರವ್ಯ ಲಾಭ, ತುಂಬಾ ಚೆನ್ನಾಗಿ ದುಡ್ಡು ಧನ ಸಂಪತ್ತು ವಿಶಾಖ ನಕ್ಷತ್ರದವ್ರಿಗೆ ಬರುತ್ತೆ ಫಸ್ಟ್ 4 ತಿಂಗಳು. ಅದಾದ ನಂತರ ಶ್ರಾವಣ ಮಾಸ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ ಅಂದ್ರೆ ಜುಲೈ ಆಗಸ್ಟ್, ಆಮೇಲೆ ಆಗಸ್ಟ್ ಸೆಪ್ಟೆಂಬರ್, ಸೆಪ್ಟೆಂಬರ್ ಅಕ್ಟೋಬರ್, ಆಮೇಲೆ ಅಕ್ಟೋಬರ್ ನವೆಂಬರ್, ನವೆಂಬರ್ ಮಧ್ಯ, ಅಕ್ಟೋಬರ್ ನವೆಂಬರ್ ಮಧ್ಯದವರೆಗೂ ಕಾರ್ತಿಕ ಮಾಸ. ಅವಾಗ ವಿಶಾಖ ನಕ್ಷತ್ರದವ್ರಿಗೆ 1ರಷ್ಟು ಧನಲಾಭ. ಆಮೇಲೆ ವಿಶಾಖ ನಕ್ಷತ್ರದವ್ರಿಗೆ ಕೊನೆ ತೃತೀಯ, ಫಸ್ಟ್ ಹೇಳಿದೆ, ಪ್ರಥಮ ಹೇಳಿದೆ 4 ತಿಂಗಳು, ದ್ವಿತೀಯ ಹೇಳಿದೆ, ಇನ್ನು ತೃತೀಯ ಅಂದಾಗ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ, ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್, ಈ 4 ತಿಂಗಳು ವಿಶಾಖ ನಕ್ಷತ್ರದವರಿಗೆ ಶೂನ್ಯ, 0 ಅಂದ್ರೆ ಧನ ಹಾನಿಯಾಗುತ್ತೆ. ಆ ಸಮಯದಲ್ಲಿ ನೀವು ಬಹಳ ಎಚ್ಚರಿಕೆಯಾಗಿ ಇರಬೇಕು ಅನ್ನುವಂಥ ವಿಚಾರ.
ಹಾಗಾದ್ರೆ ಈ ವರ್ಷ ನಮ್ಗೆ ಹೇಗಿದೆ ತುಲಾ ರಾಶಿಯವರಿಗೆ ಅಂತ ನೀವೆಲ್ಲ ಕೇಳಿದಾಗ, ಗುರು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ, ಗುರು ಬಲ ಇಲ್ಲ. ಆಮೇಲೆ ಶನಿ ಮಹಾತ್ಮ ತುಲಾ ರಾಶಿಯಲ್ಲಿ ಉಚ್ಚನಾಗ್ತಾನೆ. ಶನಿ ನಿಮಗೆ ಯೋಗಕಾರಕ, ಚತುರ್ಥಾಧಿಪತಿ ಪಂಚಮದಲ್ಲಿ ಸಂಚಾರ ಆಗ್ತಿದ್ದಾನೆ. ಯಾವಾಗಲೂ ಕೂಡ ನಾವು ವರ್ಷ ಭವಿಷ್ಯವನ್ನು ಹೇಳ್ಬೇಕಾದ್ರೆ ಬಹಳ ಮುಖ್ಯವಾಗಿ ಗುರು, ಶನಿ, ರಾಹು, ಕೇತುಗಳನ್ನ ತಗೊಂತೀವಿ. ಯಾಕೆಂದ್ರೆ ಗುರು ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆದ್ರೆ, ಶನಿದೇವರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ ತಗೊಳ್ಳುವಂತ ಸಮಯ 2.5 ವರ್ಷ. ರಾಹು ಕೇತುಗಳು ಅದು ಅಪ್ರದಕ್ಷಿಣಾಕಾರ, ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ಮೂವ್ಮೆಂಟ್ ಆಗೋದ್ರಿಂದ ರಾಹು ಕೇತುಗಳು 18 ತಿಂಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ ತಗೊಳ್ಳುವಂತಹ ಸಮಯ. ಹಾಗಾದ್ರೆ ತುಲಾ ರಾಶಿಯವರಿಗೆ ಯಾವ ರೀತಿ ಗುರು ಅಷ್ಟಮದಲ್ಲಿ ಹೋಗ್ತಾನೆ? ಗುರು ಎಷ್ಟನೇ ಮನೆ ಅಧಿಪತಿ ನಿಮ್ಗೆ? ಮೂರನೇ ಮನೆ ಅಧಿಪತಿ. ಆಗ್ಲೇ ಗುರು ಗೋಚಾರ ಫಲವನ್ನ ತಿಳಿಸಿದ್ದೀನಿ. ಅಷ್ಟಮ ಭಾವ ಅಂದಾಗ ಆಯುಷ್ಯ ಭಾವ. ಗುರು ಆಯುಷ್ಯ ಭಾವದಲ್ಲಿ ಸಂಚಾರ ಆಗ್ತಿದ್ದಾನೆ. ನಮ್ಗೆ ಆಯುಷ್ಯಗೆ ಕಂಟಕ ಆಗುತ್ತಾ ಅಂತಾನು ಕೂಡ ಭಯ ಇರುತ್ತೆ. ಆಮೇಲೆ ಶನಿ ಮಹಾತ್ಮ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇರ್ತಾನೆ ಕುಂಭ ರಾಶಿಯಲ್ಲಿ. ಹಾಗಾದ್ರೆ ಈ ವರ್ಷ ಎಲ್ಲ ನಮ್ಗೆ ಕೆಟ್ಟದಾಗುತ್ತಾ? ಅದಕ್ಕೆ ನಿಮ್ಮ ಜಾತಕವನ್ನು ನೋಡ್ಬೇಕು. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಅಥವಾ ನಿಮ್ಮ ಜಾತಕದಲ್ಲಿ ಶನಿ ಅನುಕೂಲಕರವಾಗಿದ್ರೆ, ಶನಿ ಮಹಾತ್ಮ ಅನುಕೂಲವಾಗಿದ್ದಾನ ಇಲ್ವಾ ಅಂತ ಹೆಂಗ್ ನೋಡೋದು? ನಿಮ್ಮ ಜಾತಕವನ್ನ ತೋರಿಸ್ಬೇಕು. ನೀವು ತೋರಿಸಿದಾಗ ನಾನು ನಿರ್ಣಯ ಮಾಡ್ತೀನಿ. ನಿಮ್ಗೆ ಕುಂಭ ರಾಶಿಯಲ್ಲಿ ಸರ್ವಾಷ್ಟಕ ವರ್ಗ ಅಂತ ಬರುತ್ತೆ, ಅಥವಾ ಭಿನ್ನಾಷ್ಟಕ ವರ್ಗ. ಶನಿ ಅತಿ ಹೆಚ್ಚು ಬಿಂದುಗಳನ್ನ ಕುಂಭ ರಾಶಿಯಲ್ಲಿ ಕೊಟ್ಟಿದ್ರೆ ನಿಮಗೆ ತುಲಾ ರಾಶಿಯವರಿಗೆ ಒಳ್ಳೆ ಫಲ ಕೊಡ್ತಾನೆ. ಏನ್ ಮಾಡ್ತಾನೆ? ಉತ್ತಮವಾದ ವಿದ್ಯೆ, ಈ ವರ್ಷ ಗೌರವ, ಹೆಸರುವಾಸಿ ಕೂಡ ಆಗ್ತೀರಿ, ಖ್ಯಾತಿಯನ್ನ ಪಡಿತೀರಿ. ರಾಜಕಾರಣಿಗಳಾಗಿರ್ಲಿ, ಸೆಲೆಬ್ರಿಟಿಗಳಾಗ್ಲಿ, ಉತ್ತಮ ಗುಣವನ್ನ ಹೊಂದುತ್ತೀರಿ. ಒಳ್ಳೆ ನೇಚರ್, ನಮಗೆ ಒಳ್ಳೆ ಗುಣ ಇದ್ದಾಗ ಧನ ಕೂಡ ನಮ್ಮನ್ನ ಹುಡುಕೊಂಡು ಬರುತ್ತೆ. ಆದ್ರೆ ನಿಮ್ಮ ಜಾತಕದಲ್ಲಿ ಶನಿ ಚೆನ್ನಾಗಿಲ್ಲ ಆದ್ರೆ, ಪಂಚಮ ಶನಿ ನಡೀತಾ ಇದೆ, ಮುಟ್ಟಿದ್ದೆಲ್ಲ ಚಿನ್ನ ಆಗಲ್ಲ, ಮಣ್ಣಾಗುತ್ತೆ, ಎಚ್ಚರ. ಅದಕ್ಕೆ ನಿಮ್ಮ ಜಾತಕವನ್ನು ತೋರಿಸಿ. ಇಲ್ಲ ಅಂದ್ರೆ ಕಳವಳ, ವಿವೇಚನೆ ಕಡಿಮೆ, ಅಪಘಾತಗಳಾಗುವ ಸಾಧ್ಯತೆ, ಹಠಮಾರಿತನ, ವಾಗ್ವಾದಗಳು, ಎಲ್ಲಾ ಪ್ರಯತ್ನಗಳಲ್ಲಿ ಸೋಲು, ಜ್ಞಾನವನ್ನು ಕೆಟ್ಟ ನಡತೆ ಕಡೆಗೆ ಉಪಯೋಗಿಸುವಂತಹ ಸಾಧ್ಯತೆಗಳಿರುತ್ತೆ. ಧಾರ್ಮಿಕ ಕಾರ್ಯಗಳನ್ನ ನೀವು ಮಾಡ್ಬೇಕಾದ್ರೆ ತುಂಬಾ ಅಡ್ಡಿ ಆಗತ್ತೆ, ಭಯ ಆಗತ್ತೆ. ಅದಕ್ಕೆ ನಿಮ್ಮ ಜಾತಕದಲ್ಲಿ ಶನಿ ಚೆನ್ನಾಗಿದಾನ ಚೆನ್ನಾಗಿಲ್ವಾ ಅನ್ನೋದು ಬಹಳ ಮುಖ್ಯವಾದಂತಹ ವಿಚಾರ. ಆಮೇಲೆ ಗುರು ಯಾವ ರೀತಿ ಫಲವನ್ನ ಕೊಡ್ತಾನೆ? ಗುರು ಈಗ ಅಷ್ಟಮದಲ್ಲಿ ಸಂಚಾರ. ಅಷ್ಟಮ ಅಂದಾಗ ಆಯುಷ್ಯ ಭಾವ ಅಂತ ಕರಿತೀವಿ. ಹಾಗಾದ್ರೆ ಗುರು ಅಷ್ಟಮದಲ್ಲಿ ಸಂಚಾರ ಆಗಿ ಇವಾಗ ವೃಷಭ ರಾಶಿಯಲ್ಲಿ ಗುರು ರಾಶಿ ಪರಿವರ್ತನೆ ಆಗ್ತಾನೆ ಈ ವರ್ಷ. ಅದು ಗುರು ಸಂಚಾರ ಫಲ ಸಪರೇಟ್ ಆಗಿ ನಾನು ತಿಳಿಸಿದ್ದೀನಿ. ಗುರು ಮೇಷ ರಾಶಿಯಿಂದ ವೃಷಭ ರಾಶಿಗೆ ಈ ವರ್ಷ ಎಲ್ಲ ಸಂಚಾರ ಆಗೋದ್ರಿಂದ ನಿಮಗೆ ಅಷ್ಟಮ ಅಂದಾಗ ಆಯುಷ್ ಸ್ಥಾನ, ಏನು ನಿಮಗೆ ಅಪಾಯ ಇರುತ್ತೆ, ಕಳ್ಳರಿಂದನೂ ಕೂಡ ಅಪಾಯ. ಸರ್ಕಾರದವರು ನೀವು ಹಣ ಮಾಡ್ಕೊಂಡಿದ್ರೆ ಅಧಿಕಾರಿಗಳು ಅವರು ವಶ ಪಡ್ಕೋಬಹುದು. ED, ಅದು ರಾಜಕಾರಣಿಗಳು ಬಹಳ ಎಚ್ಚರವಾಗಿರ್ಬೇಕು. CID, CBI, ಅಥವಾ ಬೆಂಕಿಯಿಂದ ಅಪಾಯ ಸಂಭವ, ಅನಾರೋಗ್ಯ ಉಂಟಾಗುವಂಥದ್ದು, ಗೃಹ ಬದಲಾವಣೆ ಉಂಟಾಗುವಂಥದ್ದು, ಚಿನ್ನದಿಂದ ನಷ್ಟ, ಅಥವಾ ಸ್ಥಿರಾಸ್ತಿ ಇದ್ರೆ ಎಲ್ಲೋ ಲೋನ್ ಮಾಡ್ಕೊಂಡ್ಬಿಟ್ಟಿರ್ತೀರಾ, ಬ್ಯಾಂಕ್ನವ್ರು ಏನ್ ಮಾಡ್ಬಿಡ್ತಾರೆ, ಸೀಸ್ ಮಾಡಿ ವಶ ಮಾಡ್ಕೊಂಡ್ಬಿಡೋದು, ಅಪಘಾತಗಳ ಸಂಭವ, ಅನಾವಶ್ಯಕ ಸಂಚಾರ, ಸುಮ್ನೆ ಓಡಾಡುವಂಥದ್ದು, ದುಃಖಕರ ಪ್ರಯಾಣಗಳು, ಸಂಕಷ್ಟಗಳು. ನೋಡಿ, ನಿಮ್ಮ ಜಾತಕದಲ್ಲಿ ಮಾರಕಾಧಿಪತಿ ದಶೆ ನಡೀತಾ ಇದ್ರೆ ಮರಣ ಕೂಡ ಸಂಭವಿಸುವ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ನಿಮ್ಮ ಜಾತಕವನ್ನ ನೀವು ತೋರಿಸ್ಬೇಕು. ಅದೇ ತುಲಾ ರಾಶಿಗೆ ಗುರು ಧನಭಾವವನ್ನ ಕೂಡ ನೋಡ್ತಾನೆ. ಗುರು ನಿಮ್ಮ ಜಾತಕದಲ್ಲಿ ಭಿನ್ನಾಷ್ಟಕ ವರ್ಗ ಮತ್ತು ಸರ್ವಾಷ್ಟಕ ವರ್ಗ ನೋಡಿ, ಭಿನ್ನಾಷ್ಟಕ ವರ್ಗದಲ್ಲಿ ಗುರು ಅತಿ ಹೆಚ್ಚು ಬಿಂದು ಕೊಟ್ಟಿದ್ರೆ ಗುರುವಿನ ದೃಷ್ಟಿ ಒಳ್ಳೆದಾಗಿ ಕುಟುಂಬ ಅಭಿವೃದ್ಧಿಯಾಗಿ ಧನಲಾಭ ಕೂಡ ಕೊಡ್ತಾನೆ. ಆಮೇಲೆ ಸೀಕ್ರೆಟಿವ್ ಹಣ ಅಂತೀವಿ, ಆಮೇಲೆ ಸೀಕ್ರೆಟಿವ್ ವಿದ್ಯೆ, ಅಕಲ್ಟ್ ಸೈನ್ಸ್ ಅಂತೀವಿ. ಇದೆಲ್ಲ ಜ್ಯೋತಿಷ್ಯ ವಿದ್ಯೆ, ಆಮೇಲೆ ವೇದಗಳು, ಶಾಸ್ತ್ರಗಳು, ಗುಪ್ತ ವಿದ್ಯೆಗಳು, ಇದನ್ನೆಲ್ಲ ಕಲಿಯಕ್ಕೆ ಅವಕಾಶಗಳಾಗುತ್ತೆ. PhD ಮಾಡಿ ಸೈಂಟಿಸ್ಟ್ ಆಗಿ ರಿಸರ್ಚ್ ಯಾರು ಕಂಡುಹಿಡದೆ ಇರೋದನ್ನ ನೀವು ಕಂಡುಹಿಡಿಯುವಂತಹ ಯೋಗ ಕೂಡ ಉಂಟಾಗ್ಬಿಡುತ್ತೆ. ಅದಕ್ಕೆ ಗುರು ಬಹಳ ಇಂಪಾರ್ಟೆಂಟು, ಗುರುವಿನ ದೃಷ್ಟಿ ಕೂಡ ಬಹಳ ಇಂಪಾರ್ಟೆಂಟು. ಗುರು ಚತುರ್ಥ ಭಾವನ ನೋಡೋದ್ರಿಂದ ತಾಯಿಗೆ ಉತ್ತಮ ಆರೋಗ್ಯ ಕೂಡ ಪ್ರಾಪ್ತಿಯಾಗಿ ವಾಹನಗಳು ಕೂಡ ನೀವು ಖರೀದಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೆ ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಬೇಕು. ರಾಹು ಆರನೇ ಮನೇಲಿದ್ದಾನೆ, ನಿಮಗೆ ಶತ್ರುಗಳ ಮೇಲೆ ವಿಜಯವನ್ನ ಸಾಧಿಸ್ತೀರಿ. ಎಂತಹ ಪರಿಸ್ಥಿತಿಗಳು, ರೋಗಗಳು ಏನೇ ಬಂದರೂ ಕೂಡ ನಿಮಗೆ ರಾಹು ಮಹಾದಶೆ ನಡೀತಾ ಇದ್ರೆ ಗೆಲುವನ್ನ ಸಾಧಿಸ್ತೀರಿ. ಈಗ ನಾನು ತಿಂಗಳು ಭವಿಷ್ಯ, ವಾರ ಭವಿಷ್ಯ, ಅವಾಗೆಲ್ಲ ಬೇರೆ ಬೇರೆ ಗ್ರಹಗಳು ಅತಿ ಫಾಸ್ಟ್ ಆಗಿ ಮೂವ್ ಆಗುವಂತ ಗ್ರಹಗಳು ಸ್ವಲ್ಪ ಸಮಯ ನಮಗೆ ಫಲವನ್ನ ಕೊಟ್ಟು ರಾಜಯೋಗವನ್ನ ಕೊಟ್ಟು ಮುಂದೆ ಹೋಗ್ತಾ ಇರ್ತಾರೆ. ಈ ಗ್ರಹಗಳು ಗುರು, ಶನಿ, ರಾಹು, ಕೇತುಗಳು ದೀರ್ಘಾವಧಿಯಲ್ಲಿ ಒಂದೇ ರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ಈ ನಾಲ್ಕು ಗ್ರಹಗಳು ಎಫೆಕ್ಟು ನಮ್ಮ ಮೇಲೆ ಅತಿ ಹೆಚ್ಚಾಗಿ ಉಂಟಾಗೋದ್ರಿಂದ ಈ ವರ್ಷ ಭವಿಷ್ಯದಲ್ಲಿ ನಾವು ರಾಹು, ಶನಿ, ಗುರು ಮತ್ತೆ ಕೇತುವನ್ನ ತಗೊಂಡು ನಿಮಗೆ ಭವಿಷ್ಯವನ್ನ ನುಡಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಯುಗಾದಿ ವರ್ಷ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಗೊತ್ತಿರಲ್ಲ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಶೇರ್ ಮಾಡಿದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲರಿಗೂ ಕೂಡ ಜ್ಯೋತಿಷ್ಯ ವಿಚಾರ ನೀವು ತಿಳಿಸ್ದಂಗಾಗತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.